ಅಲ್ಲ, ಗಾಡಿ ಹತ್ಸಿ ಅಂತ ಹೇಳ್ತೀರಾ, ಎಷ್ಟು ಧೈರ್ಯ ನಿಮ್ಗೆ? ಸಾರ್ವಜನಿಕರು ಅಂದ್ರೆ ಅಷ್ಟು ಕೀಳಾಗಿದೆಯಾ ನಿಮ್ಗೆ? ಹಾ? ಅಷ್ಟು ಸುಲಭವಾಗಿ ನಿಮ್ಮ ಅಧಿಕಾರಿ ಹೇಳ್ತಿದ್ದಾರೆ, ನೀವು ತಿಂತೀರಾ? ಗಾಡಿ ಮೂವ್ ಮಾಡು.
ನನ್ ಬೇರೆ ಕೆಲಸ.
ಗಾಡಿ ಮೂವ್ ಮಾಡು ಅಂದಾಗ ಹೆಂಗ್ ಮಾಡೋದು ನೀವು ಗಾಡಿನ?
ಮಾಡ್ತೀನಿ, ನನಗ್ ಜೋರ್ ಮಾಡ್ಬೇಡ.
ಗಾಡಿ ಮೂವ್ ಮಾಡು ಅಂದಾಗ.
ನನಗೇನ್ ಜೋರ್ ಮಾಡ್ತೀಯ? ಅವ್ರು ಮೂವ್ ಮಾಡಂಗ ಮಾಡ್ತೀನಿ ನಾನು.
ಆಯ್ತಪ್ಪ,
ನಾನು ಆಗ್ಲಿಂದ ನೋಡ್ತಿದ್ದೀನಿ ಸುಮ್ನೆ.
ನೀವು ಮೂವ್
ಏನ್ ಡ್ರೈವರ್ ಸರ್ ಕಡಿಮೆನಾ?
ಹಲೋ.
ಏನ್ ಮಾತಾಡಕ್ ಬರಲ್ಲ ಅಂತ
ಚೈತನ್ಯ ಇಂಟರ್ನ್ಯಾಷನಲ್ ಸ್ಕೂಲು.
ನಿನ್ನ ಐಡಿ ಕಾರ್ಡ್ ಎಲ್ಲೈತೆ? ನಿನ್ನ ಐಡಿ ಕಾರ್ಡ್ ಎಲ್ಲೈತೆ?
ಐಡಿ ಕಾರ್ಡ್ ಇದೆ ಬಾ.
ಚೈತನ್ಯ ಇಂಟರ್ನ್ಯಾಷನಲ್ ಸ್ಕೂಲ್.
ನನಗೆ ಹಂಗಾರೆ ಓಪನ್ ಮಾಡಿ ನಿನ್ನ ಐಡಿ.
ಮಾಡಿ ಮಾಡ್ತೀವಿ. ಗಾಡಿ ಹತ್ಸಿ.
ಮೂವ್ ಮಾಡಂದ್ರೆ ಮಾಡ್ತೀನಿ ನಾನು.
ಗಾಡಿ ಎಷ್ಟು?
ಮೂವ್ ಮಾಡಂದ್ರೆ ಮಾಡ್ತೀನಿ ನಾನು.
ಮಹೇಶಣ್ಣ, ತೆರಿಗೆ ಹಣ ನಾವು ಕಟ್ಟೋದು. ಗಾಂಚಲಿ ನೋಡಿ ಎಷ್ಟಿದೆ ಅವ್ರಿಗೆ. ಆಯುಕ್ತರಾಗ್ಬಿಟ್ರೆ ಏನ್ ದೊಡ್ಡ ಕಿರೀಟ ಇಟ್ಕೊಂಡಿದಾರಾ? ನಮ್ ತೆರಿಗೆ ಹಣ ಕಟ್ಬೇಕಾದ್ರೆ ಬರ್ಬೇಕಾಗಿರೋ ವ್ಯವಧಾನ ಇಲ್ಲ ಇವರಿಗೆ.
ಯಾಕಂದ್ರೆ ನೀವು ಜವಾಬ್ದಾರಿ ಅಧಿಕಾರಿಯಾಗಿ ನೀವು
ಗಾಡಿ ಹತ್ಸು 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 ಅಂತ ಇದ್ದಾರೆ ಗಾಡಿನ.
ನೀವು ಸ್ವಂತಕ್ಕೆ.
ಎಷ್ಟು ಮಾತ್ರ ಇದೆ ಇವರು. ಅಪಾರ ಪ್ರಾದೇಶಿಕ ಆಯುಕ್ತರು, ಬೆಂಗಳೂರು ವಿಭಾಗ. ಮನೆ ಇರೋದು ಕೋರಮಂಗಲ, ಡ್ಯೂಟಿ ಇರೋದು ಟೌನ್ ಹಾಲ್, ಬಂದಿರೋದು ಮಗಳು ಬಿಡೋದಕ್ಕೆ ಸ್ಕೂಲ್ಗೆ. ನಮ್ ಸರ್ಕಾರಿ ಗಾಡಿನ ತಗೊಂಡ್ಬಂದು ಇಲ್ಲಿ ಬಿಟ್ಬಿಟ್ರೆ ಭಯ ಬಿದ್ದು ಬಿಡ್ತಾರೆ ಅನ್ಕೊಂಡಿದ್ದಾರೆ ಇವರೆಲ್ಲ.
ನೀವು.